ಖಾದಿ ಮತ್ತು ಗ್ರಾಮೋದ್ಯೋಗ ವಲಯಕ್ಕೆ ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದ್ದು, ದೇಶೀಯ ವಸ್ತುಗಳ ಬಳಕೆಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದು ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ದೆಹಲಿಯಲ್ಲಿಂದು ಗಾಂಧಿ ಜಯಂತಿ ಕಾರ್ಯಕ್ರಮ ಉದ್ದೇಶಿಸಿ ಅವರು, ಪ್ರಧಾನಿ narendra modi ನೇತೃತ್ವದಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತುಗಳ ತಯಾರಿಕೆ ಮತ್ತು ಬಳಕೆ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ದೇಶದ ಪ್ರತಿ ಕುಟುಂಬವೂ ವಾರ್ಷಿಕ ಕನಿಷ್ಠ 5,000 ರೂಪಾಯಿ ಮೌಲ್ಯದಷ್ಟು ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತುಗಳನ್ನು ಖರೀದಿ ಮಾಡುವ ಮೂಲಕ ಈ ವಲಯಕ್ಕೆ ಉತ್ತೇಜನ ನೀಡುವಂತೆ ಕರೆ ನೀಡಿದ ಸಚಿವರು, ಅಸಂಖ್ಯಾತ ವರ್ತಕರು ಮತ್ತು ಗ್ರಾಹಕರು ವಿದೇಶಿ ವಸ್ತುಗಳ ಮಾರಾಟ ಮತ್ತು ಬಳಕೆ ಸ್ಥಗಿತಗೊಳಿಸಿರುವುದು ಸ್ವಾಗತಾರ್ಹ ಎಂದರು. 2014ರಿಂದೀಚೆಗೆ ಖಾದಿ ಮತ್ತು ಗ್ರಾಮೋದ್ಯೋಗ ವಲಯದ ಉತ್ಪಾದನೆ ಮತ್ತು ಮಾರಾಟ ಹಲವು ಪಟ್ಟು ಹೆಚ್ಚಾಗಿದ್ದು, ಪ್ರಸ್ತುತ ಈ ವಲಯದ ಮೌಲ್ಯ 1,70,000 ಕೋಟಿ ರೂಪಾಯಿ ದಾಟಿದೆ. Atmanirbhar Bharat, make in India ಮುಂತಾದ ಅಭಿಯಾನಗಳ ಮೂಲಕ ಭಾರತವನ್ನು ಜಗತ್ತಿನ ಉತ್ಪಾದನಾ ಕೇಂದ್ರವಾಗಿಸುವ ನಿಟ್ಟಿನಲ್ಲಿ ಮಹತ್ತರ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಮಹಾತ್ಮ ಗಾಂಧಿ ಅವರು ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಭವಿಷ್ಯದ ಸದೃಢ ರಾಷ್ಟ್ರ ನಿರ್ಮಾಣಕ್ಕಾಗಿ ಖಾದಿ ಮತ್ತು ಸ್ವದೇಶಿ ಪರಿಕಲ್ಪನೆಗಳನ್ನು ನೀಡಿದ್ದು, 2014ರಿಂದೀಚೆಗೆ ಈ ಪರಿಕಲ್ಪನೆಗಳಿಗೆ ಹೆಚ್ಚಿನ ಉತ್ತೇಜನ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
सालाना खरीदे, चाहे आपकी बेडशीट ले लीजिए, चाहे पिलो कवर ले लीजिए, चाहे पर्दे हो, चाहे शरीर लूछने का तौलिया हो, ये चीज जब आप 5000 रुपये की खरीदते हैं, आप किसी के लिए रोजगारी का कारण बनते हैं और हजारों लाखों गरीबों के जीवन में एक उजियारा पनपता है। और जब आप स्वदेशी का व्रत अपनाते हो, भारत को 2047 तक दुनिया में सर्वोच्च स्थान पर ले जाने के एक महत्वाकांक्षी अभियान के साथ अपने आप को जोड़ लेते हैं। मैं फिर से अभियान आप देश की जनता को गांधी जयंती के दिन अपील करना चाहता हूं, आह्वान करना चाहता हूं।